ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಲೆನಾಡು ಕಡೆ ಮಾಡುವಂತಹ ಒಂದು ರೆಸಿಪಿ ಮಾಡೋದ ತೋರಿಸ್ತಾ ಇದ್ದೀನಿ. ಖಂಡಿತ ಪೂರ್ತಿ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ, ಮುಕ್ಕಾಲು ಲೋಟ ತೊಗರಿಬೇಳೆನ ತಗೊಂಡು ಸ್ವಚ್ಛವಾಗಿ 2 ಸಲ ತೊಳ್ಕೊಂಡು ಒಂದು ಕುಕ್ಕರಿಗೆ ಕುಡಿಯುವ ನೀರಿನ ಲೋಟದಲ್ಲಿ 2 ಲೋಟದಷ್ಟು ನೀರು ಹಾಕಿ ಸ್ವಚ್ಛವಾಗಿ ತೊಳೆದು ರೆಡಿ ಮಾಡಿಕೊಂಡಂತಹ ಬೇಳೆನ ಈ ಕುಕ್ಕರ್ಗೆ ಸೇರಿಸ್ಕೊಂಡು ಲಿಡ್ಡಿಂದ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಆನ್ ಮಾಡಿ. ನಾನು ರೆಡಿ ಮಾಡ್ತಿರೋಂಥ ಈ ರೆಸಿಪಿ ಬಿಸಿ ಅನ್ನ ತುಪ್ಪದ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಹಾಗೆ ಮುದ್ದೆ ಜೊತೆ ಅಂತೂ ಇನ್ನೂ ಚೆನ್ನಾಗಾಗುತ್ತೆ. ನನ್ನ ಪ್ರೀತಿಯ ವೀಕ್ಷಕರೇ, ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ. ನಂತರ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಮಿಕ್ಸರ್ ಜಾರಿಗೆ ಅರ್ಧ ಒಳಕ್ಕೆ ಹಸಿ ಕೊಬ್ಬರಿನ ಸಣ್ಣದಾಗಿ ಪೀಸ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ನೀರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಜವಾರಿ ಬೆಳ್ಳುಳ್ಳಿನ 4ರಿಂದ 5 ಬೇಳೆ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 4ರಿಂದ 5 ಗಂಟೆ ತನಕ ನೆನೆಸಿದಂತಹ 8ರಿಂದ 10 ಕರಿಕಾಳು ಮೆಣಸು, ಹಾಗೆ 2ರಿಂದ 3 ಟೀ ಸ್ಪೂನಷ್ಟು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೆಸಿಪಿಗೆ ರೇಷನ್ ಅಕ್ಕಿನಾದರೂ ಬಳಸ್ಬೋದು ಅಥವಾ ರಾ ರೈಸ್ ಆದರೂ ಬಳಸ್ಬೋದು. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಈಗ ನೋಡಿ, ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ರಲ್ಲ, 2 ವಿಷಲ್ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ. ಈಗ ಮಿಕ್ಸರ್ ಮಾಡ್ಕೊಂಡಂತಹ ಮಸಾಲೆಗೆ 3 ಹಸಿಮೆಣಸಿನ್ಕಾಯಿನ ಸ್ಟೌವಲ್ಲಿ ಸುಟ್ಕೊಳ್ತಾ ಇದ್ದೀನಿ. ಕೆಲವರು ಸೌದಿ ಒಲೆ ಇದ್ದರೆ ಕೆಂಡದಲ್ಲಿ ಸುಟ್ಕೋತಾರೆ, ನಮಗದು ಅವಕಾಶ ಇಲ್ಲಲ್ಲ, ಹಾಗಾಗಿ ಸ್ಟೌವಲ್ಲೇ ನೇರವಾಗಿ ಸುಟ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು ಜೊತೆಗೆ 1 ಟೀ ಸ್ಪೂನಷ್ಟು ಜೀರಿಗೆನೂ ಸೇರಿಸ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡಿಕೊಂಡೆ. ನೋಡಿ, ಹೀಗಾಗಿದೆ. ಇಷ್ಟು ಸಣ್ಣಾಗಿದ್ರೆ ಸಾಕು. ಇದನ್ನು ಪಕ್ಕಕ್ಕೆ ಎತ್ತಿಡಿ. ನಂತರ ಒಂದು ಸ್ಟೀಲ್ ಪಾತ್ರೆಗೆ ಕುಡಿಯುವ ನೀರಿನ ಲೋಟದಲ್ಲಿ 4 ಲೋಟದಷ್ಟು ನೀರನ್ನು ಹಾಕಿ ಹಾಗೆ ಲಿಡ್ಡಿಂದ ಕ್ಲೋಸ್ ಮಾಡಿ. ನೀರು ಕುದಿಯಲು ಶುರುವಾದಾಗ ಮುಚ್ಚಳವನ್ನು ತೆಗೀರಿ. ಮಳ್ತಾ ಇರೋ ನೀರಿಗೆನೆ ಫ್ರೆಶ್ ಆಗಿರುವ 2 ಕಡ್ಡಿ ಕರಿಬೇವಿನ ಸೊಪ್ಪಿನ ಎಲೆಗಳು, ಅರ್ಧ ನೀರುಳ್ಳಿ ಉದ್ದ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮಿಕ್ಸರ್ ಮಾಡ್ಕೊಂಡಂತಹ ಮಸಾಲೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕುದಿಯೋ ನೀರಲ್ಲಿ ಈ ಮಸಾಲೆ ಚೆನ್ನಾಗಿ ಬೇಯಬೇಕು. ಅಕ್ಕಿ ಹಾಕಿರೋದ್ರಿಂದ ತಳ ಹಿಡಿದು ಬಿಡುತ್ತೆ, ಹಾಗಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಸ್ಟವ್ ಸಿಮ್ಮಲ್ಲಿಟ್ಟು ಕುದಿಯಲು ಬಿಡಿ. ನಂತರ ಕುಕ್ಕರ್ ತಣ್ಣಗಾಗಿದೆ. ಈಗ ಕುಕ್ಕರ್ ಮುಚ್ಚಳವನ್ನು ತೆಗೆದು ನೋಡಿ, ತೊಗರಿಬೇಳೆ ಹೆಸರುಬೇಳೆ ಎರಡು ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ ನೋಡಿ. ಇಷ್ಟು ಮೆತ್ತಗೆ ಬೆಂದಿದ್ರೆ ಸಾಕು. ಇದನ್ನು ಕುದೀತಾ ಇರೋಂಥ ಸಾಂಬಾರಿಗೆ ಈ ಬೇಳೆನ ಸೇರಿಸ್ಕೊಳ್ಳಿ.
ಎರಡೂ ಬೇಳೆಗಳು ಎಷ್ಟು ಚೆನ್ನಾಗಿ ಬೆಂದಿದ್ದಾವೆ ಅಂದರೆ ಪುನಃ ಮಿಕ್ಸ್ ಮಾಡಿ. ನಂತರ ಸಣ್ಣ ಉಪ್ಪಿಗಿಂತ ದಪ್ಪ ಉಪ್ಪು ಬಳಸಿದರೆ ಹೆಚ್ಚು ರುಚಿ ಕೊಡ್ತದೆ. ಹಾಗಾಗಿ ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪು ಜೊತೆಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ತಿದ್ದೀನಿ. ನಂತರ ಸ್ವಲ್ಪ ಮಿಕ್ಸ್ ಮಾಡಿ. ಈಗಲೂ ಕೂಡ ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಇದು ಕುದಿಯಲು ಶುರುವಾಗುವ ತನಕ ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರಬೇಕು. ಯಾಕೆಂದರೆ ಹಸಿ ಅಕ್ಕಿನ ಮಿಕ್ಸರ್ ಮಾಡಿ ಹಾಕಿರ್ತೀವಲ್ಲ, ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ನಮ್ಮನೇಲಿ ಅರ್ಧ ಕೆ ಜಿಯಷ್ಟು ತುಪ್ಪದ ಹೀರೆಕಾಯಿ ಇತ್ತು. ಅದನ್ನು ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಆ ತುಪ್ಪದ ಹೀರೆಕಾಯಿನ ಎರಡೂ ಬದೀಲಿ ಹೀಗೆ ಕಟ್ ಮಾಡಿಕೊಂಡು ಒಂದು ಒಂದು ಇಂಚು ಅಳತೆಗೆ ತಕ್ಕನಷ್ಟು ಎಲ್ಲ ಹೀರೆಕಾಯಿನೂ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹೀಗೆ ಕಟ್ ಮಾಡ್ತಾಯಿದ್ದೀನಿ. ಈ ತುಪ್ಪದ ಹೀರೆಕಾಯಿ ತುಂಬ ಮೃದುವಾಗಿರುವಂತಹ ತರಕಾರಿ, ಇದು ತುಂಬ ಸ್ಮೂತಾಗಿರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಕೋಬೇಕು. ಒಂದು ಪಕ್ಷ ಸಣ್ಣಗೆ ಹೆಚ್ಕೊಂಡ್ವಿ ಅಂದರೆ ಕರಗೆ ಹೋಗ್ಬಿಡುತ್ತೆ. ಈ ಅಳತೆ ಕಟ್ ಮಾಡಿಕೊಂಡ್ರೆ ಸಾಕು. ನೋಡಿ, ಅರ್ಧ ಕೆ ಜಿ ತುಪ್ಪದ ಹೀರೆಕಾಯಿನ ಇಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಕುದೀತಾ ಇರುವಂಥ ಸಾಂಬಾರಿಗೆ ನಿಧಾನಕ್ಕೆ ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ಈಗ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ಈ ಸಾಂಬಾರು ಇನ್ನೂ ಹೆಚ್ಚು ರುಚಿ ಕೊಡಬೇಕು ಅಂದರೆ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಕಡಾಯಿಗೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಕರಗಿ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕಿ ಅದು ಚಟಪಟ ಅಂತ ಸಿಡಿಬೇಕು. ಅದನ್ನು ಕುದೀತಾ ಇರೋಂಥ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡಿ. ವಾವ್, ಸಾಂಬಾರು ಎಷ್ಟು ರುಚಿಯಾಗಿದೆ ಅಂದರೆ ಖಂಡಿತ ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರ್ಯಾರು ಹೊಸಬರು ನೋಡ್ತಾ ಇದ್ದೀರೋ ನೀವೆಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡಿ. ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.